ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರ್ಸಕೊಳ್ತಿರೋ ದೇವಸ್ಥಾನ ಬೂಕನ ಬೆಟ್ಟದ ರಂಗನಾಥ ಸ್ವಾಮಿ. ಸೊ ಇದು ಬಂದು ನಮ್ಮನೆ ದೇವರು. ಯಾವ ರೀತಿ ಹೋಗೋದು ಅಂತ ನೋಡೋಣ ಬನ್ನಿ. ಒಂದ್ಸರಿ ಭೇಟಿ ಕೊಟ್ಟು ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಇವಾಗ. ಸೊ ಇದು ಹಿರಿಸಾವೆಯಿಂದ 2 ಕಿಲೋಮೀಟರ್. ಇದು ಬಂದು ಸೊ ಮೊದಲೇ ಹೇಳಿದ ರೀತಿ ಇದ್ರ ಹೆಸರಲ್ಲೇ ಊರಿದೆ, ಬೂಕನ ಬೆಟ್ಟ ಅಂದರೆ ಬೂಕನ ಊರಿನಲ್ಲಿ ಇರೋ ಅಂಥ ದೇವಸ್ಥಾನ. ಸೊ ನೀವು ಹಿರಿಸಾವೆಯಿಂದ 2 ಕಿಲೋಮೀಟ್ರ್ ಹೋದರೆ ರೋಡಲ್ಲೇ ನಿಮಗೆ ಮೇನ್ ರೋಡಲ್ಲೇ ಆರ್ಚ್ ಕಾಣಿಸುತ್ತೆ ರಂಗನಾಥ ಸ್ವಾಮಿದು. ಸೊ ಅಲ್ಲಿಂದ 1 ಕಿಲೋಮೀಟ್ರು ಹೋಗೋದು. ಸೊ ಹಿರಿಸಾವೆಯಲ್ಲಿ ಬಂದು ನೀವು ಬೂಕನ ಬೆಟ್ಟಕ್ಕೆ ಕರ್ಕೊಂಡೋಗಿ ಅಂತ ಅಂದರೆ ಆಟೋಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಪ್ರೈಸ್ ಬಂದು ಫಿಕ್ಸೆಡ್ 100-150 ಇರುತ್ತೆ. ಸೊ ಒಂದು ಸಾರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನಾವು ಹಾಸನಿಂದ ಹೋಗಿದ್ದು, ಸೊ ಬಸ್ಸಲ್ಲಿ ಹೋಗಿರೋ ಕಾರಣ ಸೊ ಬಸ್ಸು ಹಿರಿಸಾವೆಗೆ ಹೋಯ್ತು, ಅಲ್ಲಿಂದ ಆಟೋದಲ್ಲಿ ಹೋಗಿದ್ವಿ. ಸೊ ಇಲ್ಲಿ ಎನಿ ಟೈಮು ನಿಮಗೆ ಪೂಜೆ ಮಾಡಿಕೊಡ್ತಾರೆ. ಅಕಸ್ಮಾತ್ ದೇವಸ್ಥಾನ ಬಾಗ್ಲಾಕಿತ್ತು ಅಂದರೆ ಪುರೋಹಿತ್ರಿಗೆ ಫೋನ್ ಮಾಡಿದ್ರೆ ಬಂದು ಪೂಜೆ ಮಾಡಿಕೊಡ್ತಾರೆ. ಮೊದಲೇ ಹೇಳಿದ ರೀತಿ ರಂಗನಾಥ ಸ್ವಾಮಿ ಅಂತ ಅಂದರೆ ಮಲಗಿರೋ ರಂಗನಾಥ ಸ್ವಾಮಿ ಅಲ್ಲ ಇದು, ಸೊ ನಿಂತಿರುವ ರಂಗನಾಥ ಸ್ವಾಮಿ. ಇಲ್ಲಿ ಜನವರಿ ತಿಂಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಒಂದು ತಿಂಗಳು ಫುಲ್ಲು ಜಾತ್ರೆ ಆಗುತ್ತೆ. ಅಂದರೆ ದನಗಳನ್ನ ಕಟ್ಟೋದು ಅಂತ ಅದು ಜಾತ್ರೆ ಆಗತ್ತಲ್ವ, ಸೊ ಆ ರೀತಿ ಆಗತ್ತೆ. ನಿಮ್ಮ ದೇವಸ್ಥಾನ ಸುತ್ತಮುತ್ತ ಎಲ್ಲಿ ನೋಡಿದ್ರು ಫುಲ್ಲು ಕಾಡು, ಅರಳಿ ಮರಗಳೇ ಕಾಣಿಸುತ್ತೆ. ಯಾಕಂದರೆ ಆಗಿನ ಕಾಲದಲ್ಲಿ ಜಾತ್ರೆ ಆಗ್ತಾ ಇತ್ತಲ್ವ, ಸೊ ಹಸುಗಳು ದನಗಳನ್ನೆಲ್ಲ ಕಟ್ಟಾಕೋದಕ್ಕೆ ಒಂದು ಮರಗಳನ್ನ ಬೆಳೆಸಿರೋ ಅಂಥದ್ದು ಈಗಲೂ ಸಹ ನೀವು ನೋಡ್ಬೋದು. ಇದು ದೇವಸ್ಥಾನ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಚೆನ್ನಾಗಿ. ಈಗಲೂ ಸಹ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆದು ನಿಂತಿದೆ. ಹಾಗೆ ಈಗಲೂ ಸಹ ಜಾತ್ರೆ ಆಗತ್ತೆ ಜನವರಿ ತಿಂಗಳಲ್ಲಿ. ಸೊ ದೇವ್ರನ್ನೂ ಸಹ ನಾನು ತೋರಿಸಿದ್ದೀನಿ. ತುಂಬ ಲಕ್ಷಣವಾಗಿ ತುಂಬ ಕ್ಯೂಟೆಸ್ಟಾಗಿ ರಂಗನಾಥ ಸ್ವಾಮಿ ಇದ್ದಾರೆ. ಹಾಗೆ ಶ್ರೀದೇವಿ ಭೂದೇವಿ ಸಮೇತ ಅಂತ ಹೇಳ್ಬಹುದು ಈ ರಂಗನಾಥ ಸ್ವಾಮಿ. ಸೊ ಈ ದೇವಸ್ಥಾನ ಎಲ್ಲ ಗಡ್ಗಂಬ ಎಲ್ಲ ಹಾಕಿರೋದು ಈಗ ಬಂದು 2 ವರ್ಷದ ಹಿಂದೆ. ಆದರೆ ದೇವಸ್ಥಾನ ಆಗಿ 5 ವರ್ಷ ಆಗಿದೆ. ಮೊದಲು ಚಿಕ್ಕ ದೇವಸ್ಥಾನ ಇತ್ತು. ಹಾಗೆ ಇಲ್ಲಿ ಸುತ್ತಮುತ್ತ ನೀವು ಊರುಗಳನ್ನೂ ಸಹ ನೋಡಬಹುದು. ಫುಲ್ಲು ಎಷ್ಟು ಕಾಡುಗಳ ಥರ ಎಷ್ಟು ದೊಡ್ಡ ದೊಡ್ಡ ಮರಗಳಿದೆ ಅಂತ. ಫುಲ್ಲು ಬಿಸಿಲು ಟೈಮ್ ಆಗಿರೋದ್ರಿಂದ ಹೆಂಗೆ ಕಾಣಿಸ್ತಿದೆ, ಒಂಥರ ಲುಕ್ಕಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಬಂದು ಈ ಬಾಗಿಲನ್ನ ವರ್ಷದ ಒಂದು ದಿನ ಸ್ವರ್ಗದ ಬಾಗಿಲು ಓಪನ್ ಮಾಡ್ತಾರಲ್ವ, ಆ ಸಮಯದಲ್ಲಿ ಈ ಬಾಗಿಲನ್ನ ಓಪನ್ ಮಾಡ್ತಾರೆ. ಸೊ ಇಲ್ಲಿ ನೀವು ಮೇನ್ ದೇವರು ರಂಗನಾಥ ಸ್ವಾಮಿನ ನೀವು ನೋಡಬಹುದು. ಆಲ್ಮೋಸ್ಟ್ ರಂಗನಾಥ ಸ್ವಾಮಿ ಅಂದರೆ ತಲೆಯಲ್ಲಿ ಬರೋದು ಮಲಗಿರೋ ಅಂತಹ ಕಾಲನ್ನ ಒತ್ತುತ್ತಿರುವ ಒಂದು ಲಕ್ಷ್ಮೀ ದೇವಿನ ನೀವು ನೋಡ್ತೀರಾ. ಇದು ನಿಂತಿರುವ ಒಂದು ರಂಗನಾಥ ಸ್ವಾಮಿ. ಇಲ್ಲಿ ನೀವು ಮಾಮೂಲಿ ಆಂಜನೇಯ, ಹಾಗೆ ಇಬ್ಬರು ಆಳ್ವಾರ್ಗಳು, ಅದೇ ರೀತಿ ನೀವು ಲಕ್ಷ್ಮೀ ನಾರಾಯಣ, ಇಷ್ಟು ದೇವ್ರನ್ನ ಇಲ್ಲಿ ನೋಡ್ತೀರಾ. ಹಾಗೆ ಇಲ್ಲಿ ಪಕ್ಕದಲ್ಲಿ ರೋಡಲ್ಲಿ ಹೋದರೆ ನಿಮಗೆ ಸ್ವಲ್ಪ ದೂರದಲ್ಲೇ ನಿಮಗೆ ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹ ಸಹ ಕಾಣಿಸುತ್ತೆ. ಅದೇ ರೀತಿ ಈ ದೇವ್ರುಗಳೆಲ್ಲ ಹೇಗೆ ಅಂತ ಅಂದರೆ ಬೆಟ್ಟದ ಮೇಲೆ ಗುಹೆ ಒಳಗೆ ಕಲ್ಲು ಮುಳ್ಳಲ್ಲಿ ಹೋಗಿ ಸೇರ್ಕೊಬಿಟ್ಟಿರ್ತವೆ. ನನ್ನನ್ನು ನೋಡೋಕ್ಕೆ ನೀನು ಬರಬೇಕಂತ ಅಂದರೆ ಇದೆಲ್ಲ ದಾಟ್ಕೊಂಡು ನೀನು ಬರಬೇಕು ಅಂತ. ಸೊ ಈ ಬಿಸಿಲಲ್ಲಿ ಹೋದಾಗ ನಾವು ಏನೋ ಒಂದು ಮಳೆಲೋ ಬಿಸಿಲಲ್ಲೋ, ಆಲ್ಮೋಸ್ಟ್ ಬಿಸಿಲಲ್ಲಿ ನಾವು ಹೋಗಬೇಕು ಅಂತ ಅಂದರೆ ದೇವ್ರ ಹತ್ರ ಹೋಗೋಕ್ಕಿಂತ ಮುಂಚೆ ಬೆಟ್ಟದಲ್ಲಿ ಸ್ಲಿಪ್ಪರ್ಸ್ನೆಲ್ಲ ಕೆಳಗಡೆಗೆ ಬಿಟ್ಬಿಟ್ಟು ಹೋಗ್ತೀವಿ ಅಲ್ವಾ. ಸೊ ಬಿಟ್ಟೋದಾಗ ಬಿಸಿಲಲ್ಲಿ ನಾವು ನಡ್ಕೊಂಡು ಹೋದಾಗ ನಮ್ಗೆ ಮೊದಲು ನೆನಪಾಗೋದೇನು, ನೀವು ಇಷ್ಟಪಟ್ಟಿರೋ ದೇವ್ರ ಹೆಸರು, ಇಲ್ಲ ಅಂತ ಅಂದರೆ ಅಪ್ಪ ಅಮ್ಮನ ಹೆಸರು. ಇದೇ ಅಲ್ವಾ ನಾವು ಕೂಕೊಂಡು ಹೋಗೋದು ದೇವ್ರ ಹತ್ರಕ್ಕೆ ಹೋಗಬೇಕು ಅಂತ ಅಂದರೆ. ಸೊ ನಾವು ಪ್ರತಿಯೊಂದು ಹೆಜ್ಜೆ ಇಟ್ಟಾಗಲೂ ಆ ಬಿಸಿಲಿನ ತಾಪಕ್ಕೆ ಕರೆಯೋದೇ ಮೊದಲು ಅಮ್ಮ, ಅಪ್ಪ, ಇಲ್ಲ ಅಂದರೆ ರಾಮ, ಅಯ್ಯೋ ಕೃಷ್ಣ, ಯಾಕಪ್ಪ ಇಲ್ಲಿಗೆ ಬಂದು ಸೇರ್ಕೊಬಿಟ್ಟಿದ್ಯಾ ನೀನು, ನೀನು ನೋಡೋಕೆ ಅಷ್ಟು ದೂರದಿಂದ ಬಂದಿದ್ದೀವಿ ಈ ಬಿಸಿಲಲ್ಲಿ, ಅಯ್ಯಯ್ಯೋ ಅಂದ್ಕೊಂಡು ಬರ್ತೀವಿ. ಬಟ್ ದೇವ್ರ ಮುಖ ನೋಡಿದಾಗ ಎಲ್ಲವೂ ಮರ್ತೋಗತ್ತೆ, ಏನೋ ಒಂದು ಖುಷಿ, ಅದೆಲ್ಲ ಮರೆತು ದೇವ್ರ ದರ್ಶನವನ್ನು ಮಾಡೋದಕ್ಕೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ಅದನ್ನು ಹೇಳ್ಕೊಂಡು ಬರ್ತೀವಿ. ಇದೊಂದು ನಮಗೆ ಅನುಭವಕ್ಕೆ ಬಂದಿದ್ದು. ಸೊ ತುಂಬ ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಈ ದೇವಸ್ಥಾನಕ್ಕೆ. ಇದು ಬಂದು ನಮ್ಮನೆ ದೇವರು ಬೂಕನ ಬೆಟ್ಟದ ರಂಗನಾಥ ಸ್ವಾಮಿ. ಸೊ ಕ್ಲೋಸ್ ಆಗಿತ್ತು, ನಾವು ಪುರೋಹಿತ್ರಿಗೆ ಫೋನ್ ಮಾಡಿದ್ವಿ. ಸೊ ಅವ್ರು ಬಂದು ನಮಗೆ ಪೂಜೆನ ಮಾಡಿಕೊಟ್ರು. ತುಂಬ ಚೆನ್ನಾಗಿದೆ ದೇವಸ್ಥಾನ. ದೇವ್ರನ್ನ ನೋಡ್ತಾ ಇದ್ದರೆ ನಗುಮುಖದ ರಂಗನಾಥ ಸ್ವಾಮಿ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಸೊ ಆಲ್ಮೋಸ್ಟು ನಾವು ಹೋಗುವಂತಹ ಎಲ್ಲ ದೇವಸ್ಥಾನಗಳ ಬಗ್ಗೆ ನಮಗೆ ಗೊತ್ತಿರುವಷ್ಟು ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನೀವು ನೋಡ್ತಾ ಹೋಗಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ನಾವು ಮಾಡೋ ಅಂಥ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ಹೆಲ್ಪ್ಫುಲ್ ಅಂತ ಕಮೆಂಟ್ಸ್ ಮಾಡಿ. ಹಾಗೆ ದೇವಸ್ಥಾನಗಳಿಗೆ ಆಲ್ಮೋಸ್ಟ್ ಹೋಗಿದ್ರೆ ಅದ್ರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಅಥವಾ ಇಂಥ ದೇವಸ್ಥಾನಕ್ಕೆ ಹೋಗಿ ಅಂತಲೂ ಸಹ ನೀವು ಕಮೆಂಟ್ಸ್ನ ಮಾಡಬಹುದು. ನಮಗೆ ಆದಷ್ಟು ಒಂದು ನಾಲ್ಕಾರು ವಿಷಯಗಳನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದೇ ಒಂದು ಉದ್ದೇಶ ಅಷ್ಟೇ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಬಂಧು ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ, ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡಬಹುದು ಅಂತ ಹೇಳ್ತೀನಿ. ಬನ್ನಿ ಆಗಿದ್ದರೆ ದೇವ್ರನ್ನೆಲ್ಲ ನೋಡಿಕೊಂಡು ಅಚ್ಚುಕಟ್ಟಾಗಿ ನಿಮ್ಗೆ ಏನು ಬೇಕು ಅಂತ ಎಲ್ಲವನ್ನ ಬೇಡ್ಕೊಳ್ಳಿ.
ಮುಜರಾಯಿ ಸೇರೈತಲ್ವಾ?
ಹಾಂ, ಮುಜರಾಯಿ ಸೇರಿದೆ ದೇವಸ್ಥಾನ.
ಜಮೀನೈತೆ?
ಜಮೀನಿಲ್ಲ.